ಮಾರ್ಚ್ ಹನ್ನೆರಡು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಸ್ನೇಹಿತರು ಮತ್ತು ಶತ್ರುಗಳು, ಬಿಲ್ ಕ್ರೌಡರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ರೋಮಾಪುರದವರಿಗೆ ಅಧ್ಯಾಯ ಹನ್ನೆರಡು ವಚನ ಹದಿನೇಳರಿಂದ ವಚನ ಇಪ್ಪತ್ತೊಂದರವರೆಗೆ. ಯಾರಿಗೂ ಅಪಕಾರಕ್ಕೆ ಅಪಕಾರವನ್ನು ಮಾಡಬೇಡಿರಿ. ಎಲ್ಲರ ದೃಷ್ಟಿಯಲ್ಲಿ ಯಾವುದು ಗೌರವವಾದದ್ದೋ ಅದನ್ನೇ ಯೋಚಿಸಿ ಸಾಧಿಸಿರಿ. ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದಿರಿ. ಪ್ರಿಯರೇ, ನೀವೇ ಮುಯ್ಯಿಗೆ ಮುಯ್ಯಿ ತೀರಿಸದೆ ಶಿಕ್ಷಿಸುವುದನ್ನು ದೇವರಿಗೆ ಬಿಡಿರಿ. ಯಾಕಂದರೆ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನು ಎಂದು ಕರ್ತನು ಹೇಳುತ್ತಾನೆಂಬುದಾಗಿ ಬರೆದದೆ. ಹಾಗಾದರೆ ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಊಟಕ್ಕೆ ಬಡಿಸು, ಬಾಯಾರಿದ್ದರೆ ಕುಡಿಯುವುದಕ್ಕೆ ಕೊಡು. ಹೀಗೆ ಮಾಡುವುದರಿಂದ ಅವನ ತಲೆಯ ಮೇಲೆ ಕೆಂಡಗಳನ್ನು ಕೂಡಿಸಿಟ್ಟಂತಾಗುವುದು. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು. ಮುಖ್ಯ ವಚನ: ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದಿರಿ. ರೋಮಾಪುರದವರಿಗೆ ಅಧ್ಯಾಯ ಹನ್ನೆರಡು ವಚನ ಹದಿನೆಂಟು. ವಿದ್ವಾಂಸ ಕೆನ್ನೆತ್ ಇ. ಬೈಲಿ ಅವರು ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಅಸಾಮಾನ್ಯ ನಿಲುವು ನಿರ್ವಹಿಸಲು ಕಲಿತ ಆಫ್ರಿಕನ್ ರಾಷ್ಟ್ರದ ನಾಯಕನ ಬಗ್ಗೆ ಹೇಳಿದರು. ಅವರು ಇಸ್ರೇಲ್ ಮತ್ತು ಅದರ ಸುತ್ತಲಿನ ರಾಷ್ಟ್ರಗಳೊಂದಿಗೆ ಉತ್ತಮ ಸಂಬಂಧವನ್ನು ಸ್ಥಾಪಿಸಿದರು. ಅವರ ರಾಷ್ಟ್ರವು ಈ ದುರ್ಬಲ ಸಮತೋಲನವನ್ನು ಹೇಗೆ ಕಾಪಾಡಿಕೊಂಡಿದೆ ಎಂದು ಯಾರಾದರೂ ಅವರನ್ನು ಕೇಳಿದಾಗ ಅವರು ಹೀಗೆ ಪ್ರತಿಕ್ರಿಯಿಸಿದರು: ನಾವು ನಮ್ಮ ಸ್ನೇಹಿತರನ್ನು ಆಯ್ಕೆ ಮಾಡುತ್ತೇವೆ. ನಮ್ಮ ಶತ್ರುಗಳನ್ನು ಆರಿಸಿಕೊಳ್ಳಲು ನಾವು ನಮ್ಮ ಸ್ನೇಹಿತರನ್ನು ಪ್ರೋತ್ಸಾಹಿಸುವುದಿಲ್ಲ. ಅದು ಬುದ್ಧಿವಂತ ಮತ್ತು ನಿಜವಾದ ಪ್ರಾಯೋಗಿಕವಾಗಿದೆ. ಆ ಆಫ್ರಿಕನ್ ದೇಶವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಮಾದರಿಯಾಗಿದೆಯೋ ಅದನ್ನೇ ಪೌಲನು ತನ್ನ ಓದುಗರನ್ನು ವೈಯಕ್ತಿಕವಾಗಿ ಮಾಡಲು ಪ್ರೋತ್ಸಾಹಿಸಿದನು. ಕ್ರಿಸ್ತನಿಂದ ಬದಲಾದ ಜೀವನದ ಗುಣಲಕ್ಷಣಗಳ ಸುದೀರ್ಘ ವಿವರಣೆಯ ಮಧ್ಯೆ ಅವರು ಬರೆದಿದ್ದಾರೆ: ಸಾಧ್ಯವಾದರೆ, ಅದು ನಿಮ್ಮ ಮೇಲೆ ಅವಲಂಬಿತವಾಗಿದೆ, ಎಲ್ಲರೊಂದಿಗೆ ಶಾಂತಿಯಿಂದ ಬದುಕಿರಿ. ನಮ್ಮ ಶತ್ರುಗಳನ್ನು ನಾವು ನಡೆಸಿಕೊಳ್ಳುವ ರೀತಿಯು ನಮ್ಮ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ ಮತ್ತು ದೇವರು ಹಾಗೂ ಆತನ ಅಂತಿಮ ಕಾಳಜಿಯ ಮೇಲೆ ಅವಲಂಬನೆಯನ್ನು ಪ್ರತಿಬಿಂಬಿಸುತ್ತದೆ ಎಂಬುದನ್ನು ನೆನಪಿಸುವ ಮೂಲಕ ಇತರರೊಂದಿಗೆ ನಮ್ಮ ವ್ಯವಹಾರಗಳ ಪ್ರಾಮುಖ್ಯತೆಯನ್ನು ಬಲಪಡಿಸಲು ಅವನು ಮುಂದುವರಿಯುತ್ತಾನೆ. ಎಲ್ಲರೊಂದಿಗೆ ಶಾಂತಿಯಿಂದ ಇರಲು ಯಾವಾಗಲೂ ಸಾಧ್ಯವಾಗದಿರಬಹುದು. ಆದಾಗ್ಯೂ ಪೌಲನು ಇದ್ದರೆ ಎಂದು ಹೇಳುತ್ತಾನೆ. ಆದರೆ ಯೇಸುವಿನಲ್ಲಿ ನಂಬಿಕೆಯುಳ್ಳವರಾಗಿ ನಮ್ಮ ಜವಾಬ್ದಾರಿಯು ಆತನ ಜ್ಞಾನವು ನಮ್ಮ ಜೀವನಕ್ಕೆ ಮಾರ್ಗದರ್ಶನ ನೀಡುವುದು. ಆದ್ದರಿಂದ ನಾವು ನಮ್ಮ ಸುತ್ತಲಿರುವವರನ್ನು ಶಾಂತಿ ತಯಾರಕರಾಗಿ ತೊಡಗಿಸಿಕೊಳ್ಳುತ್ತೇವೆ. ಶಾಂತಿಯ ರಾಜಕುಮಾರನನ್ನು ಗೌರವಿಸಲು ಇದಕ್ಕಿಂತ ಉತ್ತಮವಾದ ಮಾರ್ಗ ಯಾವುದು? ಶಾಂತಿಯಿಂದ ಬದುಕಲು ನೀವು ಎಲ್ಲಿ ಹೋರಾಡುತ್ತೀರಿ? ಉದ್ದೇಶಪೂರ್ವಕ ಶಾಂತಿ ತಯಾರಕರಾಗಿರುವುದು ಆ ಸಂಘರ್ಷಕ್ಕೆ ಅನುಗ್ರಹವನ್ನು ಹೇಗೆ ಹಸ್ತಕ್ಷೇಪ ಮಾಡುತ್ತದೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ತಂದೆಯೇ, ನಾನು ನಿಮ್ಮ ಶತ್ರುವಾಗಿದ್ದೆನು, ಆದರೆ ನೀವು ನನ್ನನ್ನು ಸ್ನೇಹಿತ ಎಂದು ಕರೆದಿದ್ದೀರಿ. ಶಾಂತಿ ತಯಾರಕನಾಗಿರಲು ನನ್ನನ್ನು ಸಕ್ರಿಯಗೊಳಿಸಿರಿ. ಇದರಿಂದ ನಾನು ಅದೇ ಅನುಗ್ರಹವನ್ನು ಇತರರಿಗೆ ತೋರಿಸಬಲ್ಲೆನು. ಆಮೇನ್.